Hi friends, welcome to my channel. ನಾನು ಖುಷಿ ವ್ಲಾಗ್ಸಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವೀಡಿಯೋ ಶುರು ಮಾಡೋಣ. ನೋಡಿ, ಇಲ್ಲಿ ಏನು ಮಾಡ್ತಿದ್ದೀನಿ ಅಂತಂದರೆ, ನನ್ನ ಮಗಳು ರಾಗಿ ಬೆಳಿತೀನಿ ರಾಗಿ ಬೆಳಿತೀನಿ. ನಾನು ಯಾವಾಗಲೂ ಗಾರ್ಡನ್ ವೀಡಿಯೋ ತೋರಿಸ್ತಾನೆ ಇರ್ತೀನಿ ನಿಮಗೆ. ನಾನು ರಾಗಿ ಬೆಳಿತೀನಿ ಮಮ್ಮಿ, ಹೆಂಗೆ ಬೆಳೀತಾರೆ ರಾಗಿನ ಅಂತ ಹೇಳಿದ್ರೆ, ರಾಗಿ ಚೆಲ್ಲಿದ್ರೆ ಸಸಿ ಹುಟ್ತಾವೆ ಕಣಮ್ಮ ಅಂತ ಹೇಳಿದ್ದಕ್ಕೆ ತಗೊಂಡೋಗ್ಬಿಟ್ಟು ಗುಡ್ಡಿಗೆ ಉಯ್ದುಬಿಟ್ಟಿದ್ಲು. ಅದು ತುಂಬ ಚೆನ್ನಾಗಿ ಸಸಿಗಳು ಅಂದರೆ ರಾಗಿ ಬೆಳೆಯೋರಿಗೆ ಗೊತ್ತಿರುತ್ತೆ. ಈ ಥರ ಒಟ್ಲು ಬಿಡೋದು ಅಂತ ಬಿಡ್ತಾರೆ. ನಮ್ಮ ಅಪ್ಪಾಜಿ ಮನೆಯಲ್ಲೆಲ್ಲ ಈ ಥರನೇ ರಾಗಿ ಬೆಳೆಯೋದು. ಅದನ್ನು ಒಟ್ಲು ಬಿಟ್ಟಿರೋ ಥರ ಎಲ್ಲ ಗುಡ್ಡಿಗೆ ಒಯ್ದುಬಿಟ್ಟಿದ್ಲು. ಅದಕ್ಕೆ ಮಳೆ ಬರೋ ಹಾಗಾಗಿತ್ತು. ಈ ಥರ ಅಲ್ಲ ಕಣಪ್ಪ ರಾಗಿ ಹಾಕೋದು, ದಟ್ಟಕ್ಕಾದರೆ ತೆನೆ ಬಿಡಲ್ಲ, ನಾನು ತೋರಿಸ್ಕೊಡ್ತೀನಿ ಬಾ ಇಲ್ಲಿ ಅಂತ. ನಾನು ಬೆಳೆದಿದ್ದೆಲ್ಲ ಹಳ್ಳಿನಲ್ಲಿ, ಅದಕ್ಕೆ ತೋರಿಸ್ಕೊಡೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಎಲ್ಲ ಇವಾಗ ಸ್ಕೂಲ್ ಬೇರೆ ರಜೆ ಇದೆ ಅಲ್ವಾ, ಮಕ್ಕಳು ಮನೆಯಲ್ಲೇ ಇದ್ದರು. ನಮ್ಮ ಗಾರ್ಡನಲ್ಲಿ ಜಾಗ ಹಿಂಗೂ ಇತ್ತಲ್ಲ, ಅದಕ್ಕೆ ಅದನ್ನು ನಾಟಿ ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು ಆ ರಾಗಿ ಅವಳು ಬೆಳೆದಿಲ್ಲಲ್ಲ, ಗುಡ್ಡೆ ಹುಟ್ಟಿದ್ವಲ್ವ ಸಸಿಗಳು, ಅದನ್ನು ಕಿತ್ತುಬಿಟ್ಟು ಒಂದೊಂದೇ ಒಂದೊಂದೇ ಈ ಥರ ನಾಟಿ ಮಾಡೋದನ್ನು ತೋರಿಸಿದ್ದೀನಿ. ಮತ್ತು ಅದು ತೆನೆ ಒಡೆದಾಗ್ಲೂ ನಿಮಗೆ ವೀಡಿಯೋ ಕ್ಲಿಪ್ಪಿಂಗ್ ಹಾಕ್ತೀನಿ ನೋಡಿ. ನನಗೆ ಈ ಥರ ತಿಳಿದ ಮಟ್ಟಿಗೆ ರಾಗಿ ಸಸಿನ ಅವಳಿಗೋಸ್ಕರ ಅಂತ ಇದನ್ನು ಕಿತ್ತುಬಿಟ್ಟು ಸಸಿನ ನಾಟಿ ಮಾಡಿದ್ದೀನಿ. ಹೇಗೆ ಬರುತ್ತೋ ಗೊತ್ತಿಲ್ಲ, ತುಂಬ ಮಳೆ ಬರೋ ಹಾಗಾಗಿತ್ತು. ಹೆಂಗೂ ಸಸಿಗಳೂ ಕಿತ್ತು ಮಳೆ ಬರೋ ಟೈಮಲ್ಲಿ ಏನೇ ಒಂದು ಸಸಿ ಹಾಕಿದ್ರೂ ತುಂಬ ಅಂದರೆ ತುಂಬ ಚೆನ್ನಾಗಿ ಹತ್ಕೊಳ್ಳುತ್ತೆ, ಹೊಂದ್ಕೊಳ್ಳುತ್ತೆ ಭೂಮಿಗೆ ಬೇಗ. ಅದಕ್ಕೆ ಮಳೆ ಹೆಂಗೂ ಬರೋ ಹಾಗಾಗಿತ್ತಲ್ವ, ಬನ್ನಿ ಹೆಂಗೂ ಊಟನೂ ಆಗಿತ್ತು ಮಧ್ಯಾಹ್ನ, ಫ್ರೀ ಇದ್ವಿ ಎಲ್ಲರೂ. ನಮ್ಮ ಮನೆಯವರು, ನನ್ನ ಮಕ್ಕಳು ಎಲ್ಲರೂ ಫ್ರೀಯಾಗಿದ್ವಿ. ಹಾಗಾಗಿ ಹೆಂಗೂ ಆ ಸಸಿಗಳನ್ನ ಕಿತ್ಬಿಟ್ಟು ಗಾರ್ಡನಲ್ಲಿ ನಾಟಿ ಮಾಡಿದ್ರೆ ಚೆನ್ನಾಗಿ ಹುಟ್ಟುತ್ತೆ ಅಂತ ಹೇಳ್ಬಿಟ್ಟು ಎಲ್ಲರೂ ಹೋಗಿ ಕಿತ್ತು ಅದನ್ನು ನಾಟಿ ಮಾಡ್ತಾಯಿದ್ದೀವಿ ನೋಡಿ. ಏನೋ ಒಂದು ಖುಷಿ, ಗಾರ್ಡನಲ್ಲಿ ನಾವೇ ಓನಾಗಿ ಏನಾದರೂ ಬೆಳೆದ್ರೆ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ನಾನು ಈ ಹೊಸ ಮನೆಗೆ ಬಂದು ಒಂದು 4 ಮಂತ್ಸ್ ಆಯಿತು. ಏನಾದರೂ ಈ ಬೆಳೆದಿರೋದು ಒಂದು ಹೂವು ಸ್ವಾಮಿ ತಲೆ ಮೇಲೆ ಇಟ್ರು ಅದೇನೋ ಒಂಥರ ಖುಷಿ. ಆ ಖುಷಿ ಮುಂದೆ ಯಾವುದೂ ಅಲ್ಲ ಅನಿಸುತ್ತೆ, ಅಷ್ಟು ಖುಷಿ. ನಾವೇ ಓನಾಗಿ ಏನಾದರೂ ಮಾಡಿದ್ರೆ ಆ ಖುಷಿ. ಕೆಲವೊಬ್ಬರಿಗೆ ರೈತರುಗಳು ಇರ್ತಾರಲ್ವ, ಅವರು ಅಷ್ಟೊಂದು ಎಕರೆಗಟ್ಟಲೆ ಏನಾದರೂ ಜಮೀನಲ್ಲಿ ಬೆಳೀತಾರಲ್ಲ, ನಮಗೆ ಸಣ್ಣ ಪುಟ್ಟ ಜಾಗದಲ್ಲಿ ಒಂದು ಅಂಗೈ ಅಗಲ ಜಾಗದಲ್ಲಿ ಇಷ್ಟೆಲ್ಲ ಏನಾದರೂ ಬೆಳಿತೀವಲ್ವ, ನಮಗೆ ಇಷ್ಟೊಂದು ಖುಷಿ ಸಡಗರ ತಡ್ಕೊಳ್ಳೋಕ್ಕಾಗಲ್ಲ. ಅವ್ರು ಎಕರೆಗಟ್ಟಲೆ ಫಸಲು ಬಂದಿರುತ್ತಲ್ವ, ಅದು ಒಳ್ಳೆ ಒಳ್ಳೆ ಅಂದರೆ ಒಳ್ಳೆ ಒಂದು ಏನಾದರೂ ಒಳ್ಳೆ ಏನು ಹೇಳೋದು ಅದಕ್ಕೆ, ಒಳ್ಳೆ ಸಂಭಾವನೆ. ಒಳ್ಳೆ ಸಂಭಾವನೆಗೆ ಹೋಯ್ತು ಅಂತಂದರೆ ಅವರು ಖುಷಿಗೆ ಪಾರೇ ಇರಲ್ಲ. ತುಂಬ ಅಂದರೆ ತುಂಬ ಖುಷಿ ಪಡ್ತಾರೆ ನೋಡಿ. ಅದು ನಾಟಿ ಮಾಡ್ತಾ ಇರೋದನ್ನು ವಿಡಿಯೋ ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು. ಅವಳು ಒಂದೇ ತಕ್ಕ ಹಾಕ್ಬಿಟ್ಟಿದ್ಲು, ಎಲ್ಲ ರಾಗಿನೆಲ್ಲ ತೊಗೊಂಡೋಗಿ ಗುಡ್ಡೆ ಒಯ್ದುಬಿಟ್ಟಿದ್ಲು. ಒಟ್ಲು ಥರ ಆಗಿತ್ತಲ್ವಾ, ಅದಕ್ಕೆ ಆ ಥರ ಅಲ್ಲಪ್ಪ ಬೆಳೆಯೋದು, ನಾನು ತೋರಿಸ್ಕೊಡ್ತೀನಿ ಬಾ ಇಲ್ಲಿ ಈ ಥರ ನಾಟಿ ಮಾಡೋದು ಅಂತ ಹೇಳ್ಬಿಟ್ಟು ಅದನ್ನು ನಾಟಿ ಮಾಡ್ತಾಯಿದ್ದೀನಿ. ಅದನ್ನೊಂದು ವೀಡಿಯೋ ಹಾಕಿದ್ದೀನಿ.
ನೋಡಿ, ತುಂಬ ಮೋಡ ಆಗಿದೆ, ಮಳೆ ಬರೋಂಗಾಗಿದೆ. ತುಂಬ ಅಂದರೆ ತುಂಬ ಮಳೆ ಬರೋ ಥರ ಮೋಡ ಆಗಿತ್ತು. ಎಷ್ಟು ಮೋಡ ಆಗಿದೆ ನೋಡಿ. ನಾವೆಲ್ಲ ನೋಡಿ ಇದು ನಾಟಿ ಮಾಡಿ ಇದೊಂದು 5 ಮಿನಿಟ್ಸು ಇಲ್ಲ, ನಾವು ಇನ್ನೂ ಅದರೊಳಗಡೆ ಇದ್ದಂಕಲೇ ಮಳೆ ಗುಡುಗು, ತುಂಬ ಅಂದರೆ ತುಂಬ ಮಳೆ ಬಂತು. ನೋಡಿ, ಈ ಥರ ನಾಟಿ ಮಾಡಿದ್ದೀನಿ. ಹೇಗಿದೆಯೋ ಗೊತ್ತಿಲ್ಲ, ಹೇಗಿದೆ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೋಡಿ, ನಮ್ಮ ಮನೆಯವರು ಅಲ್ಲಿ ಇದು ಮಾಡ್ತಾಯಿದ್ದಾರೆ, ಗುಳಿ ಮಾಡ್ತಾಯಿದ್ದಾರೆ ಒಂದೊಂದೇ ಹಾಕ್ಲಿಕ್ಕೆ. ನಾನು ಒಂದು ಕಡೆಯಿಂದ ಪೈರು ಹಾಕೊಂಬರ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗ್ತಿದೆಯಾ? ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ರೋತ್ಸಾಹ ಕೊಡಿ. ನನಗೆ ನಮ್ಮ ಅಪ್ಪಾಜಿಯವರೆಲ್ಲ ರಾಗಿ ಬೆಳೀತಿದ್ದೆಲ್ಲ ತುಂಬ ನೆನಪು ಬಂತು ಇದೆಲ್ಲ ಹಾಕ್ಬೇಕಾದ್ರೆ. ನಮ್ಮ ಅಪ್ಪಾಜಿ ಇಲ್ಲ ಇವಾಗ, ನನ್ನ ತಮ್ಮ ಮಾಡ್ತಾನೆ, ಅವನು ವ್ಯವಸಾಯ ಎಲ್ಲ ಮಾಡ್ತಾನೆ. ಬಟ್ ನಾವು ಒಂದು ಸರಿನೂ ಹೋಗೋಕ್ಕಾಗಿಲ್ಲ. ಸಿಟಿಯಲ್ಲಿ ಇರೋರಿಗೆ ಈ ಥರ ಏನಾದರೂ ಮಾಡೋದೇ ಅದೇ ಒಂದು ಖುಷಿ. ಹಳ್ಳಿಯಲ್ಲಿರೋರಿಗೆ ಇದು ಮಾಮೂಲಿ ಆಗೋಗ್ಬಿಟ್ಟಿರುತ್ತೆ. ನೋಡಿ, ನಾನು ಕೊತ್ತಂಬರಿ ಹಾಕಿದ್ದೆ, ಎಷ್ಟು ಚೆನ್ನಾಗಿ ಬಂದಿತ್ತು ಅಂತಂದರೆ ಅದು ಸ್ವಲ್ಪ ದಟ್ಟ ಆಗ್ಬಿಟ್ಟಿತ್ತು, ನನಗೆ ಹಾಕೋದು ಗೊತ್ತಾಗಲಿಲ್ಲ, ತೆಳುವಾಗಿ ಹಾಕಬೇಕಿತ್ತು ಅನಿಸುತ್ತೆ. ನನ್ನ ಚಿಕ್ಕ ಮಗಳಿಗಂತೂ ಈ ತರಕಾರಿ ಏನಾದರೂ ಬೆಳೆಯೋದು ಅಂದರೆ ತುಂಬ ಆಸಕ್ತಿ ಅವಳಿಗೆ. ಅವಳೇ ಇದೆಲ್ಲ ಮಾಡಿರೋದು, ರಾಗಿನೂ ಅವಳೇ ಹಾಕಿದ್ದಿದ್ದು. ನೋಡಿ, ಕೊತ್ತಂಬರಿ ಎಷ್ಟು ಚೆನ್ನಾಗಿ ಬಂದಿದೆ. ಮಳೆ ಬರೋಂಗಾಗಿತ್ತಲ್ವ, ರಾತ್ರಿ ಬೇರೆ ಮಳೆ ಹುಯ್ದಿತ್ತು. ಆ ಮಳೆ ಹುಯ್ದಿರೋದಕ್ಕೆ ಎಲ್ಲ ಸ್ವಲ್ಪ ಮಲಗ್ಬಿಟ್ಟಿತ್ತು. ನಾನು ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಿ ನೋಡಿ, ನೀರು ಹರಿದ್ಬಿಟ್ಟು ಎಲ್ಲ ಮಲಗಿತ್ತು. ತಿರ್ಗಾ ಅದಿನ್ನು ಇವತ್ತು ಮಳೆ ಹುಯ್ದರೆ ಗ್ಯಾರಂಟಿ ಕೊಳ್ತೋಗುತ್ತೆ, ಕಿತ್ಕೊಂಬಿಡಮ್ಮ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಹೇಳಿ ನಮ್ಮನೆಯವರು ಕಿತ್ಕೊಂಬಿಡೋಣ ಅಷ್ಟು ಅಂತ ಎಲ್ಲ ಕೀಳ್ತಾ ಇದ್ದೀವಿ ನೋಡಿ. ಕಿತ್ಕೊಂಡಿದ್ದೀವಿ, ಎಷ್ಟೊಂಥರ ಕೊತ್ತಂಬರಿ ಆಗಿದೆ ಅಂತ ನೋಡಿ. ನೋಡಿ, ಎಷ್ಟೊಂದು ಕೊತ್ತಂಬರಿ ಆಗಿದೆ. ನನ್ನ ಚಿಕ್ಕ ಮಗಳು ಇಟ್ಕೊಂಡು ಹೋಗ್ತಾ ಇದ್ದಾಳೆ ಒಳಗಡೆ, ಕಿತ್ಬಿಟ್ವಲ್ಲ ಅಷ್ಟೂ ಯಾರಿಗಾದ್ರೂ ಕೊಟ್ಟು ಖಾಲಿ ಮಾಡೋಣ ಅಂತ. ನೋಡಿ, ಮಳೆ ಬಂತು ಬಂತು ಅಂದರೆ ಹೇಳೋಕೆ ಅಸಾಧ್ಯ, ಅಷ್ಟು ಮಳೆ ಬಂತು, ತುಂಬ ಮಳೆ. ಕೊತ್ತಂಬರಿ ಏನಾದರೂ ಹಂಗೆ ಬಿಟ್ಟಿದ್ರೆ ಹೊರಟೋಗ್ತಿತ್ತು, ಇರ್ತಿರಲಿಲ್ಲ. Thank you so much for watching friends. ಹೀಗೆ ಸಪೋರ್ಟ್ ಮಾಡಿ. Thank you, thank you so much. ನನ್ನ ವೀಡಿಯೋಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಪ್ಲೀಸ್. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you for watching. Thank you so much.